ನಮಸ್ಕಾರ. ಅಭ್ಯಾಸ ಮೂರು ಬಿಂದು ಒಂದು, ಸಂಖ್ಯೆಗಳೊಂದಿಗೆ ಆಟ. ಪ್ರಶ್ನೆ ನಾಲ್ಕು, ನೂರರವರೆಗಿನ ಒಂಬತ್ತರ ಎಲ್ಲ ಗುಣಕಗಳನ್ನು ಬರೆಯಿರಿ. ಗುಣಕಗಳು ಅಂದ್ರೇನು? ಒಂಬತ್ತರ ಗುಣಕ ಅಂದ್ರೇನು ಅಂದರೆ ಒಂಬತ್ತರ ಮಗ್ಗಿ. ಒಂಬತ್ತರ ಮಗ್ಗಿಯಲ್ಲಿ ಬರುವ ಎಲ್ಲ ಗುಣಕಗಳನ್ನು ಬರೆಯಬೇಕು. ನೂರರವರೆಗಿನ ಗುಣಕಗಳನ್ನು ಬರೆಯಬೇಕು. ಒಂಬತ್ತರಿಂದ ಶುರುವಾಗುತ್ತೆ. ಒಂಬತ್ತರ ಗುಣಕ ಅಂದರೆ ಒಂಬತ್ತರಿಂದ ಸ್ಟಾರ್ಟ್ ಆಗುತ್ತೆ. ಒಂಬತ್ತು, ಆಮೇಲೆ ಹದಿನೆಂಟು, ಇಪ್ಪತ್ತೇಳು, ಒಂಬತ್ನಾಲ್ಕಲೆ ಮೂವತ್ತಾರು, ಒಂಬತ್ತೈದಲೆ ನಲವತ್ತೈದು, ಒಂಬತ್ತಾರಲೆ ಐವತ್ನಾಲ್ಕು, ಒಂಬತ್ತೇಳಲೆ ಅರವತ್ತ್ಮೂರು, ಒಂಬತ್ತೆಂಟಲೆ ಎಪ್ಪತ್ತೆರಡು, ಒಂಬೊಂಬತ್ತಲೆ ಎಂಬತ್ತೊಂದು, ಒಂಬತ್ತು ಹತ್ತಲೆ ತೊಂಬತ್ತು. ನೂರರವರೆಗೂ ಬರೆಯಬೇಕು. ತೊಂಬತ್ತರ ನಂತರ ಏನು ಬರುತ್ತೆ? ತೊಂಬತ್ತೊಂಬತ್ತು, ಒಂಬತ್ತು ಹನ್ನೊಂದಲೆ ತೊಂಬತ್ತೊಂಬತ್ತು. ಹೇಗೆ ಗೊತ್ತಾಗುತ್ತೆ ಅದು? ಒಂಬತ್ತನ್ನು ಕೂಡಿಸ್ತಾ ಹೋಗಬೇಕು. ತೊಂಬತ್ತೊಂಬತ್ತರ ನಂತರ ಯಾವ್ದು ಬರುತ್ತೆ? ನೂರ ಎಂಟು. ನೀವು ನೂರರವರೆಗೆ ಬರೆದ್ರೆ ಸಾಕು. ಹಾಗಾಗಿ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು, ಮೂವತ್ತಾರು, ನಲವತ್ತೈದು, ಐವತ್ನಾಲ್ಕು, ಅರವತ್ತ್ಮೂರು, ಎಪ್ಪತ್ತೆರಡು, ಎಂಬತ್ತೊಂದು, ತೊಂಬತ್ತು, ತೊಂಬತ್ತೊಂಬತ್ತು ಇವು ನೂರರವರೆಗಿನ ಒಂಬತ್ತರ ಎಲ್ಲ ಗುಣಕಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.